I hope you were clapping for the Lord Jesus Christ.
ನಾನು ನಂಬ್ತೇನೆ ನೀವು ಕರ್ತನಾದ ಯೇಸು ಕ್ರಿಸ್ತನಿಗೆ ಚಪ್ಪಾಳೆಯನ್ನು ತಟ್ತಾ ಇದ್ರಿ ಅಂತ.
Because when you go to heaven,
ನೀವು ಪರಲೋಕಕ್ಕೆ ಹೋದಾಗ
you will find that they only clap for Jesus, not even for the Apostle Paul.
ಅಪೊಸ್ತಲ ಪೌಲನಿಗೆ ಕೂಡ ಅಲ್ಲ, ಎಲ್ಲರೂ ಕ್ರಿಸ್ತ ಯೇಸುವಿಗೆ ಮಾತ್ರ ಚಪ್ಪಾಳೆ ತಟ್ಟುವುದನ್ನು ನೀವು ನೋಡ್ತೀರಾ.
We thank God for every true servant of God who has been in Christianity for the last two thousand years.
ಎಲ್ಲ ನಿಜವಾದ ಕಡೆಯ ಎರಡು ಸಾವಿರ ವರ್ಷಗಳಲ್ಲಿ ಆ, ಬಹಳಷ್ಟು ಕ್ರೈಸ್ತ ಭಕ್ತರಿಗಾಗಿ ನಾವು ದೇವರಿಗೆ ಸ್ತೋತ್ರ ಮಾಡ್ತೀವಿ.
And the best servants are those who connect you to Jesus and not to themselves.
ಆ, ಒಳ್ಳೆಯ ಸೇವಕರು ಯಾರು ಅಂದ್ರೆ ನಿಮ್ಮನ್ನ ತಮ್ಮ ಬಳಿಗೆ ಅಲ್ಲ, ಕ್ರಿಸ್ತನ ಬಳಿಗೆ ತಳ್ಳುವಂಥವ್ರು ಅಥವಾ ನಡೆಸುವಂಥವರಾಗಿರ್ತಾರೆ.
The best servants are those who don't want any money from you.
ಒಳ್ಳೆಯ ಸೇವಕರು ಯಾರು ಅಂದ್ರೆ ನಿಮ್ಮಿಂದ ಹಣವನ್ನು ಬಯಸದೇ ಇರುವಂಥವ್ರು.
Jesus, when he preached, he never collected any money from anybody.
ಯೇಸು ಸ್ವಾಮಿ ಆ, ಪ್ರಸಂಗ ಮಾಡಿದಾಗ ಯಾರಿಂದನೂ ಹಣವನ್ನು ಸ್ವೀಕರಿಸಲಿಲ್ಲ.
When he healed the sick, he never collected any money.
ಅವರು ಒಬ್ಬ ಅನಾರೋಗ್ಯವನ್ನ ಸ್ವಸ್ಥ ಮಾಡಿದಾಗ ಅವರಿಂದ ಹಣ ಸ್ವೀಕರಿಸಲಿಲ್ಲ.
The same with the apostles.
ಹಾಗೆ ಅಪೊಸ್ತಲರು ಕೂಡ,
When the apostles preached and healed, they never collected any money.
ಅಪೊಸ್ತಲರು ಪ್ರಸಂಗ ಮಾಡಿದಾಗ ಸ್ವಸ್ಥ ಮಾಡಿದಾಗ ಹಣವನ್ನ ಕೂಡಿಸಲಿಲ್ಲ.
That is true Christianity.
ಅದು ನಿಜವಾದ ಕ್ರೈಸ್ತತ್ವವಾಗಿದೆ.
We don't see that much in the world today.
ಇಂದಿನ ಲೋಕದಲ್ಲಿ ನಾವು ಅದನ್ನು ಹೆಚ್ಚು ನೋಡೋದಿಲ್ಲ.
There are two great masters, Jesus said.
ಯೇಸು ಸ್ವಾಮಿ ಹೇಳಿದರು, ಈ ಲೋಕದಲ್ಲಿ ಎರಡು ಯಜಮಾನರಿದ್ದಾರೆ ಅಂತ.
Who are the two big masters in the world?
ಈ ಲೋಕದಲ್ಲಿ ಇಬ್ಬರು ಯಜಮಾನರು ಯಾರು?
Most people will say it is God and Satan.
ಬಹಳಷ್ಟು ಜನ ಹೇಳ್ತಾರೆ ದೇವರು ಮತ್ತು ಸೈತಾನನು ಅಂತ.
But that is not what Jesus said.
ಅದನ್ನ ಹಾಗೆ ಯೇಸು ಹೇಳ್ದಿರೋದನ್ನ ನಾವು ನೋಡ್ತೇವೆ.
Let me tell you, my brothers and sisters, there is only one book in the world that tells us the truth about God.
ನಾನು ಸಹೋದರ ಸಹೋದರಿಯರೇ, ನಿಮಗೆ ಹೇಳಲು ಇಷ್ಟಪಡ್ತೇನೆ, ಈ ಪ್ರಪಂಚದಲ್ಲಿ ಇರುವಂಥ ಒಂದೇ ಒಂದು ಪುಸ್ತಕ ದೇವರ ವಾಕ್ಯ ಸತ್ಯವೇದ ಬೈಬಲ್ಲು, ಸತ್ಯವನ್ನು ಹೇಳುವಂಥದ್ದು ನಿಮಗೆ.
That's the, that's the Bible.
ಅದು ಬೈಬಲ್ ಆಗಿದೆ, ಸತ್ಯವೇದವಾಗಿದೆ.
I know that because I've read it and it's changed my life.
ಯಾಕೆ ನನಗೆ ಗೊತ್ತಿದೆ, ಯಾಕೆ ಅಂದರೆ ಅದು ಓದಿ ನನ್ನ ಜೀವಿತ ಬದಲಾಗಿದೆ.
We don't call anybody our enemies.
ನಾವು ಯಾರನ್ನೂ ನಮ್ಮ ಶತ್ರುಗಳು ಅಂತ ಕರೆಯಲ್ಲ,
We don't hate anybody.
ಯಾರನ್ನೂ ದ್ವೇಷ ಮಾಡೋದಿಲ್ಲ.
Nobody is my enemy on this earth.
ಈ ಭೂಮಿ ಮೇಲೆ ನನ್ನ ಶತ್ರುಗಳು ಯಾರೂ ಇಲ್ಲ.
If you love people only in your church, something is wrong with you.
ನೀವು ನಿಮ್ಮ ಸಭೆಯಲ್ಲಿರುವಂಥವ್ರನ್ನ ಮಾತ್ರ ಪ್ರೀತಿಸಿದ್ರೆ ಏನೋ ತಪ್ಪಿದೆ ಅಂತ ಅರ್ಥ.
Does God love people in other religions?
ದೇವರು ಬೇರೆ ಧರ್ಮದಲ್ಲಿರೋರ್ನ ಪ್ರೀತಿಸಿದಾರ?
Bible says God so loved the whole world.
ದೇವರ ವಾಕ್ಯ ಹೇಳುತ್ತೆ ದೇವರು ಈ ಲೋಕದಲ್ಲಿ ಎಲ್ಲರನ್ನೂ ಪ್ರೀತಿಸಿದ್ರು ಅಂತ.
And the more we are like God, the more we will love everybody in the world.
ನಾವು ದೇವರಂತೆ ಇದ್ರೆ ನಾವು ಲೋಕದಲ್ಲಿರೋರ್ನೆಲ್ಲ ಪ್ರೀತಿಸ್ತೀವಿ.
I remember once after a meeting in one place, somebody came to me.
ಒಂದು ಸ್ಥಳದಲ್ಲಿ ಒಂದು ಕೂಟವನ್ನು ಮುಗಿದ ನಂತರ ಯಾರೋ ಒಬ್ರು ನನ್ನ ಬಳಿ ಬಂದರು.
They were not born again Christians.
ಅವರು ಹೊಸದಾಗಿ ಹುಟ್ಟಿದಂಥ ಕ್ರೈಸ್ತರಾಗಿರ್ಲಿಲ್ಲ.
They, some husband and wife, they thought they were Christians
ಗಂಡ ಹೆಂಡತಿ ಅವರು ಕ್ರೈಸ್ತರ ಅಂತ ಅನ್ಕೊಂಡಿದ್ರು.
because they were born in a Christian family.
ಯಾಕಂದ್ರೆ ಅವರು ಒಂದು ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿದವರಾಗಿದ್ರು.
And I told them,
ನಾನು ಅವರಿಗೆ ಹೇಳಿದೆ,
do you know Jesus did not die for Christians?
ನಿಮಗೆ ಗೊತ್ತಿದೆಯಾ ಕ್ರೈಸ್ತರಿಗೆ ಮಾತ್ರ ಯೇಸು ಸ್ವಾಮಿ ಸತ್ತಿಲ್ಲ,
Not Matra. Jesus did not die for Christians.
ಯೇಸು ಸ್ವಾಮಿ ಕ್ರೈಸ್ತರಿಗೆ ಸ ಸತ್ತಿಲ್ಲ ಅಂತ.
They were surprised.
ಅವರು ಆಶ್ಚರ್ಯಪಟ್ಟರು.
I said, Jesus died for sinners.
ಯೇಸು ಸ್ವಾಮಿ ಸತ್ತಿದ್ದು ಪಾಪಿಗಳಿಗೆ.
If you come to Jesus as a Christian, he'll say, I didn't die for you.
ನೀವು ಕ್ರೈಸ್ತರು ಅಂತ ಯೇಸು ಸ್ವಾಮಿ ಹತ್ರ ಬಂದ್ರೆ ನಾನು ನಿಮ್ಗಾಗಿ ಸತ್ತಿಲ್ಲ ಅಂತ ಹೇಳ್ತಾರೆ.
That is the news we need to know.
ಅದು ಒಂದು ವಾರ್ತೆ ನಿಮಗೆ ಗೊತ್ತಿರಬೇಕು.
He did not die for Christians or Hindus or Muslims or anybody.
ಅವರು ಕ್ರೈಸ್ತರಿಗೆ, ಹಿಂದೂ ಮತ್ತು ಮುಸ್ಲಿಮರಿಗೆ ಸಾಯಲಿಲ್ಲ,
He died for sinners.
ಅವರು ಪಾಪಿಗಳಿಗೆ ಸತ್ರು.
Christ Jesus came into the world to save sinners,
ಕರ್ತನಾದ ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದಿದ್ದು ಪಾಪಿಗಳನ್ನು ರಕ್ಷಿಸಲಿಕ್ಕೆ,
not Christians,
ಕ್ರೈಸ್ತರನ್ನಾಗಲ್ಲ,
not people of any religion.
ಯಾವ ಧರ್ಮದವರಿಗಾಗಿ ಅಲ್ಲ.
So if somebody will acknowledge, I am a sinner,
ಯಾರಾದರೂ ಒಬ್ಬ ನಾನು ಪಾಪಿ ಅಂತ ಅರಿಕೆ ಮಾಡಿದರೆ,
I have committed sins in my life,
ನನ್ನ ಜೀವಿತದಲ್ಲಿ ಪಾಪ ಮಾಡಿದ್ದೀನಿ ಅಂತ ಹೇಳಿದ್ರೆ, ಆವಾಗ ಆತನಿಗಾಗಿ ಯೇಸು ಸ್ವಾಮಿ ಸತ್ತಿದ್ದಾರೆ.
Christ died for you. But if you can only see sins in other people,
ಆದರೆ ಪಾಪವನ್ನು ಬೇರೆಯವರಲ್ಲಿ ಮಾತ್ರ ನೋಡಿ,
then you are a judge.
ಆವಾಗ ನೀವು ಒಬ್ಬ ನ್ಯಾಯ ತೀರ್ಮಾನ ಮಾಡುವಂಥವ್ರಾಗಿರ್ತೀರ.
The Bible says only God is a judge.
ದೇವರ ವಾಕ್ಯ ಹೇಳುತ್ತೆ, ದೇವರೇ ನ್ಯಾಯ ತೀರ್ಮಾನ ಮಾಡುವಾತನು.
Don't sit on God's throne and say, he's a sinner, so and so is a sinner.
ನಾವು ದೇವರ ಸಿಂಹಾಸನದ ಮೇಲೆ ಕುಳಿತುಕೊಂಡು ಈತ ಪಾಪಿ ಈತ ಪಾಪಿ ಅಂತ ಹೇಳಬಾರ್ದು.
Some Christians are doing that.
ಕೆಲವು ಕ್ರೈಸ್ತರು ಹಾಗೆ ಮಾಡ್ತಾ ಇದ್ದಾರೆ,
Many Christians are doing that.
ಬಹಳಷ್ಟು ಕ್ರೈಸ್ತರು ಹಾಗೆ ಮಾಡ್ತಾರೆ.
And that is why they never come near God.
ಅದರಿಂದ ಅವರು ದೇವರ ಬಳಿ ಬರೋದೇ ಇಲ್ಲ.
They think they are Christians, they are not Christians.
ಅವರು ಕ್ರೈಸ್ತರು ಅಂತ ಅನ್ಕೊಂತಾರೆ, ಆದರೆ ಕ್ರೈಸ್ತರಲ್ಲ ಅವರು.
Because they're always judging other people.
ಯಾಕೆಂದ್ರೆ ಅವ್ರು ಯಾವಾಗಲೂ ಬೇರೆಯವ್ರನ್ನ ನ್ಯಾಯ ತೀರ್ಮಾನ ಮಾಡ್ತಾ ಇದ್ದಾರೆ.
But God is the only judge.
ದೇವರು ಒಬ್ಬರೇ ನ್ಯಾಯ ತೀರ್ಮಾನ ಮಾಡುವಾತನು.
You and I have no right to sit on a throne to judge other people.
ನಾನು ಮತ್ತು ನೀವು ದೇವರ ಆ ಸಿಂಹಾಸನದ ಮೇಲೆ ಕುಂತ್ಕೊಂಡು ನ್ಯಾಯ ತೀರ್ಮಾನ ಮಾಡ್ಲಿಕ್ಕೆ ಸಾಧ್ಯವಿಲ್ಲ.
We have to come to God and say, I'm a sinner.
ನಾವು ದೇವರ ಬಳಿ ಬಂದು ನಾನು ಪಾಪಿ ಅಂತ ಒಪ್ಕೊಳ್ಬೇಕು.
Jesus died for my sins
ಯೇಸು ಸ್ವಾಮಿ ನನ್ನ ಪಾಪಗಳಿಗಾಗಿ ಸತ್ತನು,
and he rose up from the dead.
ಸತ್ತದ್ರಿಂದ ಮೇಲೆ ಎಬ್ಬಿಸಲ್ಪಟ್ಟನು.
I want to be saved. I want to be saved.
ನಾನು ರಕ್ಷಣೆ ಹೊಂದಬೇಕು ಅಂತ.
So I was talking about these two masters.
ನಾನು ಈ ಎರಡು ಯಜಮಾನರ ಬಗ್ಗೆ ನಾನು ಮಾತಾಡ್ತಾ ಇದ್ದೆ.
See Luke chapter sixteen.
ಲೂಕ ಹದಿನಾರರಲ್ಲಿ ನಾವು ನೋಡೋಣ,
Luke sixteen and verse thirteen.
ಹದಿಮೂರನೇ ವಚನ.
Jesus said,
ಯೇಸು ಸ್ವಾಮಿ ಹೇಳಿದರು,
no servant can serve two masters.
ಯಾವ ಆಳಾದರೂ ಇಬ್ಬರು ಯಜಮಾನರಿಗೆ ಸೇವೆ ಮಾಡಲಾರನು.
You know that.
ನಿಮಗೆ ಗೊತ್ತಿದೆ ಅದು.
Can you work in two offices every day?
ನೀವು ಎರಡು ಕಚೇರಿನಲ್ಲಿ ಪ್ರತಿ ದಿವಸ ಕೆಲಸ ಮಾಡ್ಲಿಕ್ಕಾಗುತ್ತಾ?
How can you be nine o'clock in this office and nine o'clock in that office at the same time?
ಒಂಬತ್ತು ಗಂಟೆಗೆ ಈ ಆಫೀಸಲ್ಲಿದ್ದು ಇನ್ನು ಒಂಬತ್ತು ಗಂಟೆಗೆ ಇನ್ನೊಂದು ಆಫೀಸ್ನಲ್ಲಿ ಇರ್ಲಿಕ್ಕೆ ಸಾಧ್ಯವಿದೆಯಾ?
You can work half one place and half another place.
ಅರ್ಧ ದಿವಸ ಒಂದು ಕಡೆ ಮಾಡಿ ಇನ್ನೊಂದು ಅರ್ಧ ದಿವಸ ಇನ್ನೊಂದು ಕಡೆ ಮಾಡಬಹುದು.
Same time, you cannot work for two masters.
ಅದೇ ಸಮಯದಲ್ಲಿ ಎರಡು ಕಡೆ ಯಜಮಾನರಿಗೆ ಕೆಲಸ ಮಾಡ್ಲಿಕ್ಕಾಗೋದಿಲ್ಲ.
That is so clear.
ಅದು ಬಹಳ ಸ್ಪಷ್ಟ.
You can serve only one master
ಒಬ್ಬನೇ ಯಜಮಾನಿಗೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ
at a time.
ಒಂದು ಸಲದಲ್ಲಿ.
But God says, if you serve me, you must serve me all the time.
ದೇವರು ಹೇಳ್ತಾರೆ, ನೀವು ನನ್ನ ನನ್ನನ್ನು ಸೇವೆ ಮಾಡಿದ್ರೆ ನೀವು ಯಾವಾಗಲೂ ನನ್ನ ಸೇವೆನೇ ಮಾಡಬೇಕು.
You can't serve God twelve hours a day and someone else twelve hours a day.
ನೀವು ದೇವರಿಗೆ ಹನ್ನೆರಡು ಗಂಟೆಗಳ ಕಾಲ ಕೆಲ ಸೇವೆ ಮಾಡಿ ಬೇರೆಯವ್ರಿಗೆ ಇನ್ನು ಹನ್ನೆರಡು ಗಂಟೆ ಸೇವೆ ಮಾಡ್ಲಿಕ್ಕಾಗಲ್ಲ.
In the world, maybe you can do that, part-time job here and part-time job there.
ಲೋಕದಲ್ಲಿ ಆ ಥರ ಮಾಡ್ಬೋದು. ಪಾರ್ಟ್ ಟೈಮ್ ಕೆಲಸ ಒಂದು ಕಡೆ ಮಾಡಿ ಇನ್ನೊಂದು ಪಾರ್ಟ್ ಟೈಮ್ ಇನ್ನೊಂದು ಕಡೆ ಮಾಡ್ಬೋದು.
But you can't do that with God,
ದೇವರ ಬಳಿ ಆ ಥರ ಮಾಡ್ಲಿಕ್ಕಾಗೋದಿಲ್ಲ.
because God demands our service twenty-four hours.
ದೇವರು ನಮ್ಮಿಂದ ಇಪ್ಪತ್ನಾಲ್ಕುಗಳ ಕಾಲ ಗಂಟೆಗಳ ಕಾಲ ನಮ್ಮ ಸೇವೆಯನ್ನ ಆಗ ಆಗ್ರಹಿಸ್ತಾರೆ.
So, He says you cannot serve two masters.
ಅವರು ಹೇಳಿದ್ರು, ಇಬ್ಬರು ಯಜಮಾನರಿಗೆ ಸೇವೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ.
And the two masters are not God and Satan.
ಇಲ್ಲಿ ಎರಡು ಯಜಮಾನರು ದೇವರು ಮತ್ತು ಸೈತಾನನು ಅಲ್ಲ.
If I were to ask you,
ನಾನು ಹೀಗೆ ಕೇಳಿದ್ರೆ,
who do you serve, God or Satan?
ನೀವು ದೇವರನ್ನ ಸೇವೆ ಮಾಡ್ತೀರಾ ಸೈತಾನನ ಸೇವೆ ಮಾಡ್ತೀರಾ ಅಂದ್ರೆ,
I don't think anybody here will say, I'm serving Satan.
ನಾನು ಅನ್ಕೊಂತೀನಿ ಯಾರು ಇಲ್ಲಿ ಎದ್ದು ನಿಂತು ಹೇಳೋದಿಲ್ಲ ನಾನು ಸೈತಾನನ ಸೇವೆ ಮಾಡ್ತೀನಿ ಅಂತ.
Because if Satan tells you to come, you don't not, you're not going to listen to him.
ನೀವು ನಿಮಗೆ ಸೈತಾನನು ಇಲ್ಲಿ ಬಾ ಅಂತ ಹೇಳಿದ್ರೆ ನೀವು ಕೇಳಿಸ್ ಕೇಳಿಸ್ಕೊಳ್ಳೋದಿಲ್ಲ ಅವನ್ನ.
And Satan knows that.
ಸೈತಾನನಿಗೆ ಗೊತ್ತಿದೆ ಅದು.
So he does not come directly.
ಆತನು ನಿಮಗೆ ನೇರವಾಗಿ ಬರೋದಿಲ್ಲ ನಿಮ್ಮ ಬಳಿ,
He attracts you with something else
ನಿಮ್ಮನ್ನ ಬೇರೆ ಯಾವುದೋ ತರದಾಗಿ ಆಕರ್ಷಿಸ್ತಾರೆ.
and then slowly draws you to himself.
ಆತನು ಕ್ರಮೇಣವಾಗಿ ನಿಮ್ಮನ್ನ ಆತನ ಕಡೆ ಎಳ್ಕೊಳ್ತಾನೆ.
So Jesus said, you cannot serve God and earthly wealth.
ಇಲ್ಲಿ ನೀವು ದೇವರನ್ನ ಮತ್ತು ಈ ಲೋಕದ ಐಶ್ವರ್ಯವನ್ನ ಪ್ರೀ ಸೇವೆ ಮಾಡ್ಲಿಕ್ಕಾಗಲ್ಲ.
Now, there's, there's nothing wrong in earning money. Jesus himself worked as a carpenter and earned money for many years.
ಹಣವನ್ನ ಗಳಿಸೋದ್ರಿಂದ ಸಂಪಾದನೆ ಮಾಡೋದೇನು ತಪ್ಪಿಲ್ಲ. ಯಾಕೆಂದ್ರೆ ಯೇಸು ಸ್ವಾಮಿ ಕೂಡ ಬಡಗಿ ಕೆಲಸ ಮಾಡಿ ಹಣವನ್ನ ಸಂಪಾದನೆ ಮಾಡಿದ್ರು.
If you don't earn money, you'll become like a beggar on the street.
ನೀವು ಹಣವನ್ನ ನೀವು ಸಂಪಾದನೆ ಮಾಡಿಲ್ಲ ಅಂದ್ರೆ ನೀವು ಭಿಕಾರಿಗಳಾಗಿರ್ಬೇಕಾಗುತ್ತೆ, ಭಿಕ್ಷಕರಾಗಿರ್ಬೇಕಾಗುತ್ತೆ.
Jesus was not a beggar, and none of his apostles were beggars.
ಯೇಸು ಸ್ವಾಮಿ ಭಿಕ್ಷಕನಾಗಿರ್ಲಿಲ್ಲ, ಆತನ ಅಪೊಸ್ತಲರು ಕೂಡ ಭಿಕ್ಷಕರಾಗಿರ್ಲಿಲ್ಲ.
So he's not talking about earning money.
ಅವರು ಇಲ್ಲಿ ಹಣವನ್ನು ಸಂಪಾದಿಸುವುದರ ಬಗ್ಗೆ ಹೇಳ್ತಾ ಇಲ್ಲ.
He's talking about becoming a slave to, for, to money.
ಇಲ್ಲಿ ಅವರು ಹೇಳ್ತಾ ಇರೋದು ಆ ಒಂದು ಹಣಕ್ಕೆ ದಾಸರಾಗುವ ಬಗ್ಗೆ ಹೇಳ್ತಾ ಇದ್ದಾರೆ.
You know, it's very easy to become a slave to sinful pleasure.
ಬಹಳ ಸರಾಗವಾಗಿ ನಾವು ಪಾಪದ ಆಕರ್ಷಣೆಗಳಿಗೆ, ಮೋಹಗಳಿಗೆ ಸೇವಕರಾಗ್ಬಿಡ್ತೀವಿ.
There are, there are people who become a slave to drinking or taking drugs or cigarettes and so many bad habits.
ಯಾರು ಡ್ರಗ್ಸ್ ತಗೊಳ್ಳೋದಾಗ್ಲಿ, ಸಿಗರೇಟ್ ತಗೊಳ್ಳೋದಾಗ್ಲಿ, ಕುಡಿತವನ್ನಕ್ಕೆ ಕೆಲವರು ಅಧೀನರಾಗ್ಬಿಡ್ತಾರೆ.
They know it's a bad habit, but they can't give it up.
ಅವ್ರಿಗೆ ಗೊತ್ತಿದೆ ಅದು ದುರಭ್ಯಾಸ ಅಂತ, ಆದರೆ ಬಿಟ್ಟು ಬಿಡ್ಲಿಕ್ಕೆ ಸಾಧ್ಯವಿಲ್ಲ ಅವ್ರಿಗೆ.
In the same way, a person can serve, become a slave of money.
ಹಾಗೇನೆ ಕೆಲವರು ಆ ಹಣಕ್ಕೆ ದಾಸರಾಗುವ ಸಾಧ್ಯತೆ ಇದೆ.
So we have to be careful about these things because the devil uses all these things to draw people away from him, from God.
ಈ ವಿಷಯಗಳ ಈ ವಿಷಯಗಳ ಬಗ್ಗೆ ನಾವು ಬಹಳ ಗಂಭೀರವಾಗಿರ್ಬೇಕು. ಯಾಕೆಂದ್ರೆ ಇದು ಕ್ರಮೇಣವಾಗಿ ನಮ್ಮನ್ನ ದೇವರಿಂದ ತನ್ನ ಕಡೆಗೆ ಸೆಳೆದುಕೊಂಡು ಬಿಡುತ್ತೆ.
So what I want to tell you is that the devil doesn't come saying, I'm the devil, come to me.
ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಸೈತಾನನು ಬಂದ್ಬಿಟ್ಟು ನಾನು ಸೈತಾನನು ನನ್ನ ಬಳಿ ಬನ್ನಿ ಅಂತ ಕರೆಯೋದಿಲ್ಲ.
He tries various other methods to draw you away from God.
ಆತನು ಬೇರೆ ಬ ಹಲವಾರು ವಿಧಾನಗಳನ್ನು ಉಪಯೋಗಿಸಿ ದೇವರಿಂದ ತನ್ನ ಕಡೆಗೆ ಆಕರ್ಷಿಸಲು ಪ್ರಯತ್ನ ಮಾಡ್ತಾನೆ.
We have to be very careful.
ನಾನು ನಾವು ಇಲ್ಲಿ ಬಹಳ ಜಾಗರೂಕರಾಗಿರ್ಬೇಕು.